Hi friends, welcome to my YouTube channel. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುವ ಹಾಗೆ ಏರ್ಟೆಲ್ ಮತ್ತು jio ಕಂಪನಿಗಳು ತಮ್ಮ ತಮ್ಮ ರೀಚಾರ್ಜ್ ಪ್ಲ್ಯಾನ್ಗಳ ಮೇಲೆ 25%ನಷ್ಟು ಬೆಲೆ ಏರಿಕೆಯನ್ನು ಮಾಡಲಾಗಿದೆ. ಇದರಿಂದಾಗಿ ಭಾರತದಲ್ಲಿರ್ತಕ್ಕಂಥ ಜನತೆ BSNL ಅಂದರೆ ಭಾರತ ಸಂಚಾರ ನಿಗಮದ ಕಡೆ ಮಖ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ BSNL ಆಫೀಸಿನಲ್ಲಿರ್ತಕ್ಕಂಥ ಅಗ್ಗದ ಒಂದು ಡಾಟಾ ಪ್ಲ್ಯಾನಿಂಗ್ಗಳು ಮತ್ತು ವ್ಯಾಲಿಡಿಟಿ ಪ್ಲ್ಯಾನಿಂಗ್ಗಳಿಗೆ ಜನ ಮಾರು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇದರ ನಡುವೆ ಕೂಡ jio ಕಂಪನಿ ಒಂದು ಹೊಸದಾದಂಥ ಒಂದು ಹೆಚ್ಚಿನ ವ್ಯಾಲಿಡಿಟಿಯನ್ನು ಇರ್ತಕ್ಕಂತಹ ಒಂದು ಹೊಸ ಪ್ಲ್ಯಾನನ್ನು ಲಾಂಚ್ ಮಾಡಲಾಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಹಾಗಾದರೆ jio ಕಂಪನಿ ಲಾಂಚ್ ಮಾಡಿರ್ತಕ್ಕಂಥ ಒಂದು ಸ್ಕೀಮ್ ಯಾವುದು, ಅದರ ವ್ಯಾಲಿಡಿಟಿ ಏನು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೊಬೋದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದಾಗಿ ನಾನು ಪೋಸ್ಟ್ ಮಾಡುವಂಥ ಹೊಸ ಹೊಸ ಮಾಹಿತಿಯನ್ನು ನೀವು ಪಡ್ಕೋಬಹುದು. ಸ್ನೇಹಿತರೆ, ಈ ಒಂದು jio ಕಂಪನಿ ಭಾರತದಾದ್ಯಂತ ಅತ್ಯಂತ ಫಾಸ್ಟ್ ನೆಟ್ವರ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಅದರಲ್ಲೂ ಕೂಡ 5G ನೆಟ್ವರ್ಕನ್ನು ಹೊಂದಿರತಕ್ಕಂಥ jio ಕಂಪನಿ ತನ್ನದೇ ಆದಂಥ ಒಂದು ಹೊಸ ಪ್ಲ್ಯಾನನ್ನು ಈ ಒಂದು ಬೆಲೆ ಏರಿಕೆಯ ಮಧ್ಯದ ನಡುವೆಯೂ ಕೂಡ ಲಾಂಚ್ ಮಾಡಿದೆ ಅಂತಲೇ ಹೇಳ್ಬೋದು. ಈ ಒಂದು ರಿಚಾರ್ಜ್ ಪ್ಲ್ಯಾನನ್ನ ಪ್ರಕಾರ ನಾವು ನೋಡೋದಾದರೆ ಸ್ನೇಹಿತರೆ, ಈ ಒಂದು ರಿಚಾರ್ಜ್ ಪ್ಲ್ಯಾನು 1 ವರ್ಷದ ಒಂದು ವ್ಯಾಲಿಡಿಟಿಯನ್ನು ಹೊಂದಿರತಕ್ಕಂಥ ಒಂದು ರಿಚಾರ್ಜ್ ಪ್ಲ್ಯಾನು. ಇದರ ಬೆಲೆ 899 ರೂಪಾಯಿಗೆ 1 ವರ್ಷಗಳ ವ್ಯಾಲಿಡಿಟಿಯನ್ನು ಇರ್ತಕ್ಕಂಥ ಈ ಒಂದು ಪ್ಲ್ಯಾನು ಕೇವಲ ನಿಮಗೆ 799 ರೂಪಾಯಿಗಳ ಒಂದು ವ್ಯಾಲ್ಯೂಯಲ್ಲಿ ಅಂದರೆ ಬೆಲೆಯಲ್ಲಿ ನೀವು ಪಡ್ಕೋಬೋದು. ಈ ಒಂದು 799 ರೂಪಾಯಿಗಳ ಒಂದು ಪ್ಲ್ಯಾನ್ ಮೂಲಕ ನೀವು 24 GB internet ಡಾಟಾವನ್ನು ಮತ್ತು ಪ್ರತಿದಿನ 50 SMSಗಳನ್ನು ನೀವು ಪಡ್ಕೋಬೋದು. ಅಲ್ಲದೆ ಉಚಿತವಾಗಿ ವಾಯ್ಸ್ ಕಾಲಿಂಗನ್ನು ಕೂಡ ಅಪ್ ಟು 1 ಇಯರ್ ನೀವು ಪಡ್ಕೋಬೋದು. ಈಗ ಹೆಚ್ಚಾಗಿರ್ತಕ್ಕಂತಹ ಒಂದು ರಿಚಾರ್ಜ್ ಪ್ಲ್ಯಾನ್ಗಳ ನಡುವೆ ಕೂಡ ಇದು 1 ವರ್ಷದವರೆಗೆ ನಿಮ್ಮ ಮೊಬೈಲ್ ನಂಬರನ್ನು ಆ್ಯಕ್ಟಿವ್ ಇಡಲಿಕ್ಕೆ ಇದೊಂದು ಸಹಾಯವಾಗುವಂಥ ಪ್ಲ್ಯಾನ್ ಇದಾಗಿದೆ ಸ್ನೇಹಿತರೆ. ಇದಲ್ಲದೆ ಕೂಡ ನೀವು jio ಕಂಪ್ನಿ ಲಾಂಚ್ ಮಾಡಿರ್ತಕ್ಕಂಥ ಹೊಸ ಹೊಸ 3 ರೀಚಾರ್ಜ್ ಪ್ಲ್ಯಾನ್ಗಳನ್ನು ನೋಡೋದಾದರೆ ಸ್ನೇಹಿತರೆ, ಕೇವಲ 51 ರೂಪಾಯಿಯಲ್ಲಿ ನೀವು ರೀಚಾರ್ಜನ್ನು ಮಾಡಿಸ್ಕೊಂಡ್ರೆ ಅನ್ಲಿಮಿಟೆಡ್ ಆಗಿ 5G data ಸಿಗುತ್ತೆ ನಿಮಗೆ. ಅದು ಕೂಡ 3 GB 4G ಡಾಟಾವನ್ನು ಕೂಡ ನೀವು ಹೆಚ್ಚುವರಿಯಾಗಿ ಈ ಒಂದು ಪ್ಲ್ಯಾನ್ ಮೂಲಕ ನೀವು ಪಡ್ಕೋಬೋದು. ಅಲ್ಲದೆ ಕೇವಲ 101 ರೂಪಾಯಿ ಒಂದು ಪ್ಲ್ಯಾನನ್ನು ನೀವು ರೀಚಾರ್ಜ್ ಮಾಡಿಕೊಂಡ್ರೆ ಅನಿಯಮಿತವಾಗಿ ಅಂದರೆ ಅನ್ಲಿಮಿಟೆಡ್ ಆಗಿ ನೀವು 5G ಡಾಟಾವನ್ನು, ಅದರಲ್ಲೂ ಕೂಡ 6 GB 4G ಡಾಟಾವನ್ನು ಕೂಡ ಈ ಒಂದು 101 ರೂಪಾಯಿ ರೀಚಾರ್ಜನ್ನು ಮಾಡಿಸೋದ್ರ ಮೂಲಕ ನೀವು ಪಡ್ಕೋಬೋದು. ಅದೇ ರೀತಿ 151 ರೂಪಾಯಿಯನ್ನು ನೀವು ರೀಚಾರ್ಜ್ ಮಾಡ್ಕೊಂಡ್ರೆ ಈ ಪ್ಲ್ಯಾನ್ ಮೂಲಕ ನೀವು ಅನ್ಲಿಮಿಟೆಡ್ ಆಗಿ 5G ಡಾಟಾವನ್ನು ಪಡ್ಕೋಬೋದು. ಅದೇ ರೀತಿ 9 GB 4G ಡಾಟಾವನ್ನು ಕೂಡ ಹೆಚ್ಚುವರಿಯಾಗಿ ನೀವು ಪಡ್ಕೋಬೋದು. ಇದಿಷ್ಟು ಸ್ನೇಹಿತರೆ, jio ಕಂಪನಿ 1 ವರ್ಷದ ಒಂದು ಪ್ಲ್ಯಾನ್ ಜೊತೆಗೆ ಈ ಒಂದು ಮೂರು ಪ್ಲ್ಯಾನ್ಗಳನ್ನು ಕೂಡ ಹೊಸದಾಗಿ ಲಾಂಚ್ ಮಾಡಲಾಗಿದೆ. ಈ ಎಲ್ಲ ಪ್ಲ್ಯಾನ್ಗಳನ್ನು ನೀವು ರೀಚಾರ್ಜ್ ಮಾಡಿಕೊಳ್ಳೋದ್ರ ಮೂಲಕ ಹೆಚ್ಚಿನ ಡಾಟಾವನ್ನು ನೀವು ಪಡ್ಕೋಬೋದು ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು.